ಆದರೆ ನಮಗೆ ಅಜೆಂಡಾ ಕಟ್ಸಿದ್ರು ನಾವು ಕೇಳಿದ್ದೆ ಏನಪ್ಪಾ ಅಂದರೆ ಈ ಅಜೆಂಡಾದಲ್ಲಿ ಯಾವುದೇ ಒಂದು ವಾಡಿನ ಯಾವುದೇ ಒಂದು ಸಮಸ್ಯೆ ಬಗ್ಗೆ ಏನು ಇದರಲ್ಲಿ ಮೆನ್ಷನ್ ಇರಲಿಲ್ಲ ಅದಕ್ಕೆ ನಾವು ಕೇಳಿದ್ವಿ ಏನು ಯಾವ ಇದು ಈ ಥರ ಮಾಡಿದ್ದೀರಲ್ಲ ಅಜೆಂಡಾ ನಾವು ಕೌನ್ಸಿಲರ್ಸ್ ಏನು ನಿಮಗೆ ಲೆಕ್ಕಿಸ್ತೀವ ಯಾವ ಥರ ನೀವು ಅಜೆಂಡಾ ತಯಾರು ಮಾಡ್ತೀರಾ ಇದ್ರ ಬಗ್ಗೆ ಏನ್ ಕ್ಲಿಯರೆನ್ಸು ಅಂತ ಹೇಳ್ಬಿಟ್ಟು ನಾವು ಕೇಳಿದಕ್ಕೆ ಇಲ್ಲ ಹಂಗೆ ಹಿಂಗೆ ಹೇಳಿಬಿಟ್ಟು ನಮ್ಮನ್ನೇ ಇದು ಮಾಡಿದ್ರು ಆ ಕಮಿಷನ್ ಮತ್ತೆ ಕಮಿಷನರ್ ಕೇಳಿದಕ್ಕೆ ಕಮಿಷನರ್ ಪ್ರದೇಶಕ್ಕೆ ಧಿಕ್ಕಾರ ಹೇಳಿಬಿಟ್ಟು ನಮ್ಮನ್ನೇ ಧಿಕ್ಕಾರ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಇದರಲ್ಲಿ ನೋಡಿ ಕೋಟ್ಯಾಂತರ ರೂಪಾಯಿ ಕೆಲಸ ಮಾತ್ರ ಇದೆ ಆದರೆ ಊರಿನ ಒಂದೊಂದು ಸಮಸ್ಯೆನೂ ಇದರಲ್ಲಿಲ್ಲ ಆ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲಸ ಇದ್ರೂ ಸಹ ಈ ಕೆಲಸ ಪೂರ್ತಿ ಆಗಲ್ಲ ಇದಕ್ಕೇನ ಈ ಸೆವೆಂಟಿ ಪರ್ಸೆಂಟ್ ಕಮಿಷನ್ ಆಗುತ್ತೆ ಥರ್ಟಿ ಪರ್ಸೆಂಟ್ ಮಾತ್ರ ಕೆಲಸ ಆಗುತ್ತೆ ಅದಕ್ಕೆ ಇನ್ನೊಂದು ಉದಾಹರಣೆ ನನ್ನ ಹತ್ರ ಇದೆ ನೋಡಿ ಓದ್ಸತಿ ನಾನು ಒಂದು ಮೀಟಿಂಗಲ್ಲಿ ನಾನು ಇದು ನಮ್ಮ ಮಧ್ಯೆ ಒಂದು ಇದು ವಿಷಯ ನಡೀತು ಅದರಲ್ಲಿ ಏನಪ್ಪಾ ಆಯಿತು ಅಂತ ಹೇಳಿದ್ರೆ ನನಗೆ ಉಲ್ಟಾ ಪ್ರೆಸ್ಪೀಟ್ ಕೊಟ್ಟರು ಅವಾಗಲೂ ಅದೇ ಕೇಳಿದ್ದು ನಾನು ವಿಷಯನ್ ನಮ್ಮ ವಿಷಯ ಕೇಳಿ ಫಸ್ಟು ವಾರ್ಡ್ ಸಮಸ್ಯೆಗೆ ಬೇಕಾದಷ್ಟು ಸಮಸ್ಯೆಗಳಿರುತ್ತೆ ಆ ವಿಷಯ ನಾವು ಇದು ಸಬ್ಜೆಕ್ಟ್ ಕೊಡ್ತೀವಿ ಆ ಸಬ್ಜೆಕ್ಟ್ನ ನೀವು ಸಭೆಯಲ್ಲಿ ಇಡಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಮತ್ತೆ ಏನಾದರೂ ಎಲ್ಲ ಸಮಸ್ಯೆನ ತಗೊಳ್ಳಿ ನಮ್ಮ ಒಬ್ಬರದೇ ಇಲ್ಲ ಅಂತ ಬಿಟ್ಟು ನಾವು ವಸತಿನೂ ಕೇಳಿದ್ವಿ ಆದರೆ ಆವಾಗಲೂ ನಮ್ಮ ಮೇಲೆ ಗಲಾಟೆಗೆ ಬಂದು ನಮ್ಮನ್ನೇ ಆಚೆ ಕಳಿಸಿದ್ರು ಆ ರೀತಿ ಸರಿಯಾಗಿ ನಡೀತು ನಮ್ಮ ಮೇಲೆ ಮತ್ತೆ ಆವಾಗ ಆಚೆ ಕಳಿಸಿದಾದ ಏನು ಮಾಡಿದ್ರು ಅಂತ ಹೇಳಿದ್ರೆ ಒಂದು ಪ್ರೆಸ್ಮಿಟ್ ಕೊಟ್ಟರು ಏನಂತ ಪ್ರೆಸ್ಮಿಟ್ ಅಂದರೆ ಹದಿನೈದನೇ ನಂಬರ್ ವಾರ್ಡ್ಗೆ ನಾವು ಇಷ್ಟೊಂದು ಕಾಮಗಾರಿಗಳನ್ನ ಹಾಕ್ಸ್ಬಿಟ್ಟಿದ್ದೀವಿ ಇಷ್ಟು ನೋಡಿ ನೀವು ಲಿಸ್ಟ್ ಅಲ್ಲಿ ಈ ಕಾಮಗಾರಿ ಹದಿನೈದು ವಾರ್ಡ್ ಆ ಕಾಮಗಾರಿ ಹೆಡ್ ಲೈನ್ಸ್ ನೋಡಿ ಅಂಡರ್ಲೈನ್ ಮಾಡ್ಬಿಟ್ಟು ಎಲ್ಲ ಜನರಿಗೆ ತೋರಿಸ್ಬಿಟ್ಟು ಇಷ್ಟು ಕಾಮಗಾರಿಗೆ ಕಾಮಗಾರಿ ಅವರು ಈ ತರ ಧ್ವನಿ ಎತ್ತಿದ್ದಾರೆ ಅಂತ ಬಿಟ್ಟು ಫುಲ್ ಮಾಹಿತಿ ಜನಗಳಿಗೆ ತಿಳಿಸಿದ್ರು ಅದಕ್ಕೆ ನಾವೇನ್ ಹೇಳಿದ್ರೆ ಇವಾಗ ಗಂಟೆ ಈ ಕೆಲ್ಸಗಳನ್ನೆಲ್ಲ ಹುಡ್ಕೊಂಡೇ ಇದೀವಿ ಸರ್ ನಾವು ಇವಾಗ ಗಂಟೆ ಈ ಕೆಲಸ ಎಲ್ಲಾಗಿದೆ ಅಂತ ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದ್ ಯಾರು ತಿಂದ್ಕದ್ರು ಗೊತ್ತಿಲ್ಲ ಏನಾಯ್ತು ಅಂತಾನು ಗೊತ್ತಿಲ್ಲ ಆ ತರ ಎಲ್ಲಾ ಸಭೆಯಲ್ಲೂ ಹಾಗೆ ಮಾಡೋದು ಎಲ್ಲ ಸುಳ್ಳು ಮಾಹಿತಿಗಳು ಕೊಡೋದು ನಾವ್ ಇದು ಮಾಡ್ಸಿದೀವಿ ಅದು ಮಾಡ್ಸಿದೀವಿ ಅಂತ ಬಿಟ್ಟು ಮೆನ್ಷನ್ ಮಾಡೋದು ಆದ್ರೆ ಆ ಕೆಲ್ಸಗಳು ಹುಡುಕಿದ್ರೆ ಏರಿಯಾದಲ್ಲಿ ಕೆಲಸಗಳೇ ಇರಲ್ಲ ಆ ಕೆಲಸಗಳೆಲ್ಲ ಮಾಯ ಆಗಿರುತ್ತೆ ಇವತ್ತು ಸಹ ಅದೇ ನಡೀತು ನಮ್ಮ ಮೇಲೆ ಏನಪ್ಪಾ ಅಂತ ಹೇಳಿದ್ರೆ ಚರ್ಚೆ ಮಾಡ್ರಿ ವಿಷಯಗಳನ್ನ ನಮ್ದು ಅನ್ನೋ ಸಬ್ಜೆಕ್ಟ್ ಇರುತ್ತೆ ಬೇಕಾದಷ್ಟು ನೀರಿನ ಸಮಸ್ಯೆ ಇರುತ್ತೆ ಕಸದ ಸಮಸ್ಯೆ ಇರುತ್ತೆ ಯು ಜಿ ಡಿ ಸಮಸ್ಯೆ ಇರುತ್ತೆ ಅದನ್ನೆಲ್ಲ ಬಗೆಹರಿಸಿ ಫಸ್ಟ್ ಅಂತ ಕೇಳಿದ್ರೆ ಅದನ್ನೆಲ್ಲ ಬಿಟ್ಟು ನಮ್ಮನ್ನೇ ರೋಪಾಕಿ ನೀವೇ ಧಿಕ್ಕಾರ ಅಂತ ಬಿಟ್ಟು ನನ್ನ ಒಂದು ಸ ನಗರಸಭೆ ಸದಸ್ಯನೇ ಏನು ಹೇಳ್ತಾರೆ ಅದನ್ನು ಧಿಕ್ಕಾರ ಮಾಡಿ ಕುಳ್ಸಕ್ಕೆ ಹೋಗ್ತಾರೆ ಸರ್ ಇವಾಗ ಡಿ ಸಿ ಅವರು ಮತ್ತು ಡಿ ಸಿ ಅವರು ಇದ್ದಾರಲ್ಲ ಅವ್ರ ಮುಂದೆನೂ ಸಹ ನಾವು ನೀರಿನ ಸಮಸ್ಯೆ ಬೇಕಾದಷ್ಟು ಮಾಡಿದ್ವಿ ಈಜು ಈಜುಡಿ ಸಮಸ್ಯೆನೂ ನಾವು ಕೇಳಿದ್ವಿ ಅವಾಗ್ಲೂ ಅಷ್ಟೇ ಮಾಡ್ತಾರೆ ಮಾತಾಡ ಮಾಡ್ತಾರೆ ಮಾಡ್ತಾರೆ ಅಂತ ಬಿಟ್ಟು ಸುಮ್ನೆ ಆಗ್ಬಿಟ್ರು ತೀರ್ಮಾನಗಳಾಗುತ್ತೋ ಅಷ್ಟಕ್ಕೆ ಮುಗಿಯುತ್ತೆ ಮೀಟಿಂಗು ಮತ್ತೆ ಅದ್ರ ಬಗ್ಗೆ ಯಾವ್ದೇ ಕ್ರಮ ತಗೊಳ್ಳಲ್ಲ ಈ ಕಮಿಷನರ್ ಇದಾರಲ್ಲ ಅವರಂತೂ ಏರಿಯಾಗ ಬಂದ್ರೆ ಸಹ ಒಂದು ಸದಸ್ಯರು ಇದ್ದಾರಲ್ಲ ಆ ಸದಸ್ಯರ ಗೌರವ ಕೊಡ್ಬೇಕು ಆ ಸದಸ್ಯರನ್ನ ನಮ್ಮ ವಿಶ್ವಾಸ ತಗೊಂಡು ನಾವು ಹೋಗ್ಬೇಕು ಅನ್ನೋದು ಅವ್ರಿಗೂ ಇಲ್ಲ ಕಮಿಷನರ್ ಗೆ ಸದಸ್ಯರು ಅಂದ್ರೆ ಗೌರವನೇ ಇಲ್ಲ ಆ ತರ ಇದೆ ಸರ್ ನಮ್ಮ ಚಿಂತಾಮಣಿಯಲ್ಲಿ ನಾವೇನ್ ತಪ್ಪು ಕೇಳಿಲ್ಲ ಸರ್ ನೀರಿನ ಬಗ್ಗೆ ಕಸದ ಬಗ್ಗೆ ಇದನ್ನ ಮಾತಾಡಕ್ ಹೋದ್ರೆ ಈ ತರ ಮಾಡಿದ್ರು ಸರ್ ನಮ್ಗೆ ನಮಗೆ ಅಧಿಕಾರ ಕೊಟ್ಟರು ಸರ್ ನಗರಸಭೆಯಲ್ಲಿ ಸಾಮಾನ್ಯ ಸಭೆಯನ್ನು ಕರೆದಿದ್ದರು ಇದು ಕೇವಲ ಪೇಪರ್ ಸೀಮಿತ ಆಗುವಂಥ ಸಭೆ ಇದಾಗಿತ್ತು ಇವತ್ತೇನು ಮೂವತ್ತೊಂದು ಜನ ನಗರಸಭೆ ಸದಸ್ಯರು ಮತ್ತು ರಾಜ್ಯ ಸರ್ಕಾರದಿಂದ ಐದು ಜನ ನಾಮನಿರ್ದೇಶಕರಿದ್ದರು ಇವರೆಲ್ಲರೂ ಸಹ ಸೇರಿ ನಗರದಲ್ಲಿರ್ತಕ್ಕಂಥ ಅನೇಕ ಜಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಾಮಾನ್ಯ ಸಭೆಯನ್ನು ಕರೆದಿದ್ವಿ ಆದರೆ ಈ ಸಾಮಾನ್ಯ ಸಭೆಯಲ್ಲಿ ಕೇವಲ ಅವರು ಮಾಡಿಕೊಂಡಿರ್ತಕ್ಕಂಥ ಬಜೆಟ್ ಏನು ಪ್ರಣಾಳಿಕೆ ಇದೆ ಅದನ್ನು ಮಾತ್ರ ಓದ್ಬಿಟ್ಟು ಸಭೆಯನ್ನು ಮುಕ್ತಾಯ ಮಾಡುವಂಥ ಕೆಲಸ ಮಾಡಿದ್ರು ಆ ನಿಟ್ಟಿನಲ್ಲಿ ಇಂದಿನ ನೆಲವಳಿಗಳು ಈ ಹತ್ತು ವರ್ಷಗಳಿಂದ ನಗರದಲ್ಲಿ ಏನು ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ಬೋರ್ವೆಲ್ಗಳಿದೆ ಹತ್ತು ವರ್ಷದಿಂದ ಆ ಬೋರ್ವೆಲ್ಗೆ ಖರ್ಚಾಗ್ತಾ ಇರ್ತಕ್ಕಂಥದ್ದು ಎಷ್ಟು ರಿಪೇರಿ ಎಷ್ಟಾಗಿದೆ ಹೊಸ ಮೋಟರ್ಸ್ ಎಷ್ಟಿದೆ ಹಳೆ ಮೋಟ್ರ್ಗಳನ್ನು ಯಾವಾಗ ಹಾಕಿದ್ದೀರಾ ಇದನ್ನು ಹಾಕಿದಂಥ ಎರಡು ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ ಇದುವರೆಗೂ ಸಹ ಇದು ಇದುವರೆಗೂ ಸಹ ಅದ್ರ ಬಗ್ಗೆ ಲೆಕ್ಕ ಕೊಡಲಿಲ್ಲ ಆದರೆ ಲೆಕ್ಕ ಕೊಡೋವಾಗ ಪಲಾಯನ ಮಾಡುವಂಥ ಕೆಲಸ ಇದು ಸರಿಸುಮಾರು ಒಂದು ಐದರಿಂದ ಹತ್ತು ಕೋಟಿ ರೂಪಾಯಿ ಹಗರಣ ಚಿಂತಾಮಣಿ ನಗರದಲ್ಲಿ ಕೇವಲ ಪಂಪು ಮೋಟ್ರದ್ದಾಗಿದೆ ಇವರೇನಾದರೂ ಪ್ರಾಮಾಣಿಕವಾದಂಥ ಅಧಿಕಾರಿಗಳೇ ಆಗಿದ್ದರೆ ಪ್ರಾಮಾಣಿಕವಾದಂಥ ನಗರಸಭೆ ಆಗಿದ್ದರೆ ಅದು ಯಾರೇ ಇರ್ಬೋದು ಅದು ಆ ಪಕ್ಷದ ಅಧ್ಯಕ್ಷರು ಅಥವಾ ಈ ಪಕ್ಷದ ಅಧ್ಯಕ್ಷರು ಅನ್ನೋದು ಬಿಟ್ಟು ಎನ್ಕ್ವೈರಿ ಮಾಡಲಿ ಆ ತಪ್ಪಿತಸ್ಥರನ್ನ ಶಿಕ್ಷೆ ಪಡಿಸುವಂಥದ್ದು ಆಗಬೇಕು ಹಾಗಾಗಿ ಅದಕ್ಕೂ ಪಲಾಯನ ಮಾಡ್ತಾರೆ ಮತ್ತು ಅದೇ ರೀತಿಯಲ್ಲಿ ಚಿಂತಾಮಣಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಟ್ಯಾಕ್ಸ್ ಇದೆ ಅಂತ ಅಂತ ಹೆಚ್ಚುವರಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥ ನಗರಸಭೆ ನಮ್ಮದು ಅದು ಬಿಲ್ಗಳಾಕಲ್ಲ ಪೇಕ್ ಬಿಲ್ಗಳ ಹಾಕಿ ಕೊಡುವಂಥದ್ದು ಮತ್ತು ತಿಂಗಳಿಗೆ ಎಷ್ಟು ಹಣ ವಸೂಲಾಗಿದೆ ಎಚ್ ಡಿ ಎಮ್ ಸಿ ಕಾಂಪ್ಲೆಕ್ಸಲ್ಲಿ ಎಷ್ಟು ಬಾಡಿಗೆ ವಸೂಲಾಗಿದೆ ಮತ್ತು ಇವತ್ತು ನಗರಸಭೆಯಲ್ಲಿ ಕಸ ವಿಲೇವರಿ ಮಾಡುವಂಥ ಇದಕ್ಕೆ ಎಷ್ಟು ಟ್ಯಾಕ್ಸ್ ವಸೂಲಿ ಮಾಡ್ತಾಯಿದ್ದೀರಾ ಮತ್ತು ಅದಾದ ಮೇಲೆ ಇಡೀ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಈ ಜು ಡಿ ಕೇಬಲ್ಗೆ ಎಷ್ಟು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀವಿ ಅಂತ ನಗರಸಭೆಯಲ್ಲಿ ರಸ್ತೆಗಳನ್ನ ಹಾಳು ಮಾಡಿದ್ದಾರೆ ಅದಾದ ಮೇಲೆ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಎಲ್ಲ ಮೊಬೈಲ್ ಟವರ್ಸಿಂದ ಕಂದಾಯ ವಸೂಲಿ ಮಾಡ್ತಾ ಇದ್ದೀವಿ ಬೂಸ್ಟರ್ಗಳಿಂದ ನಾವು ಎಷ್ಟು ವಸೂಲಿ ಮಾಡ್ತಾ ಇದ್ದೀವಿ ಅಂತ ನಾಲ್ಕು ಸಭೆಗಳಿಂದ ನಾವು ಕೇಳ್ತಾ ಇದ್ದೀವಿ ಅದಕ್ಕೂ ಲೆಕ್ಕ ಕೊಡೋ ಅಂಥದ್ದು ಇಲ್ಲ ಹಾಗಾಗಿ ಏನು ಇವತ್ತು ಸಭೆ ಕರೆದಿದ್ರು ಈ ಸಭೆ ಕೇವಲ ಕಾಟಾಚಾರಕ್ಕಾಗಿ ಸಭೆ ಕರೆದಿದ್ರು ಹಾಗಾಗಿ ನಮ್ಮ ನಗರಸಭೆ ಸದಸ್ಯರು ನಾವೆಲ್ಲರೂ ಸೇರಿ ಈ ಕೂಡಲೇ ಒಂದೆರಡು ದಿವಸದಲ್ಲಿ ಡಿ ಸಿ ಅವ್ರ ಹತ್ರ ಹೋಗಿ ಮುಂದಿನ ಹತ್ತಿಪ್ಪತ್ತು ದಿವಸಗಳಲ್ಲಿ ಮತ್ತಿನ್ನೊಂದು ಸಭೆಯನ್ನು ಕರೆದು ನಮ್ಮ ಎಲ್ಲ ಸಮಸ್ಯೆಗಳಿಗೂ ನಮ್ಮ ಸಮಸ್ಯೆ ಅಂತ ಹೇಳಿದ್ರೆ ನಗರದಲ್ಲಿರ್ತಕ್ಕಂಥ ಇವತ್ತು ಹತ್ತು ಸಾವಿರ ಒಂದು ಮನೆಗೆ ಕಂದಾಯ ಇರ್ತಕ್ಕಂಥ ಒಂದು ಸಾಮಾನ್ಯ ಮನೆಗೆ ಇವತ್ತು ಇಪ್ಪತ್ತು ಸಾವಿರ ಮಾಡ್ತಾ ಇದ್ದಾರೆ ಇಡೀ ಎರಡು ಜಿಲ್ಲೆಯಲ್ಲಿ ಸರ್ಕಾರದಿಂದ ಏನು ಸುತ್ತುವಲೆ ಇದೆ ಆ ಸುತ್ತುವಲೆಗಿಂತನೂ ಜಾಸ್ತಿ ದುಪ್ಪಟ್ಟಾಗಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಈ ಖಾತೆಗಳು ಮತ್ತು ಖಾತಾ ಬದಲಾವಣೆ ಮಾಡಬೇಕಾದ್ರೆ ಇದು ನನ್ನೊಬ್ಬನ ಕೂಗಲ್ಲ ಇಡೀ ನಗರದಲ್ಲಿ ಇರ್ತಕ್ಕಂಥವ್ರು ಒಂದು ಲಕ್ಷ ರೂಪಾಯಿದಿಂದ ಐವತ್ತು ಸಾವಿರ ಕೊಟ್ಟರೆ ಮಾತ್ರ ಈ ಖಾತೆಯನ್ನು ಮಾಡ್ತಾ ಇದ್ದಾರೆ ಆದರೆ ಖಾತೆ ಮಾಡಬೇಕಾದ್ರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ತಗೊಳ್ಳೋ ಅಂಥದಕ್ಕೆ ಇವರು ಮ್ಯಾನ್ಯಲಲ್ಲಿ ತಗೊಳ್ತಾ ಇದ್ದಾರೆ ಹಾಗಾಗಿ ಏನು ಅಂತ ಹೇಳಿದ್ರೆ ಆ ನಗರಸಭೆಯಲ್ಲಿ ಬ್ರೋಕರ್ಗಳು ಯಾರಿದ್ದಾರೆ ನಗರಸಭೆಯಲ್ಲಿ ಅಫಿಷಿಯಲ್ಸ್ ಏನು ಒಂದಷ್ಟು ಜನ ಬ್ರೋಕರ್ಗಳ್ನಿಟ್ಕೊಂಡು ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಸಂಖ್ಯೆ ಇಲ್ಲಿರ್ತಾರೆ ನಾವು ಅದು ಸಹ ಬರೀ ಒಂದು ತಿಂಗಳಲ್ಲಿ ನಗರಸಭೆಯಲ್ಲಿರ್ತಕ್ಕಂಥ ಎಲ್ಲ ಟೇಬಲ್ಸಲ್ಲಿ ಸಿ ಕ್ಯಾಮ್ರಾ ಇದೆ ನೀವು ಒಂದೂವರೆ ವರ್ಷದಿಂದ ಟೇಬಲ್ ಇಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರ ನಾನೇನು ಮಾಡಬೇಡ್ರಿ ಬರೀ ಒಂದು ತಿಂಗಳದು ನೀವು ಇಲ್ಲಿ ಲೈವ್ ಮಾಡಿರಿ ಹೇಳಿದ್ರು ಸಹ ಅದಕ್ಕೂ ಸಹ ಪಲಯನ ಮಾಡಿದ್ರು ಹಾಗಾಗಿ ಈ ನಗರಸಭೆ ಇವತ್ತು ಲಂಚ ಯಾವ ರೀತಿ ತಾಂಡವಾಡ್ತಾ ಇದೆ ಅಂತ ಹೇಳಿದ್ರೆ ಒಂದೆರಡು ಜನನ ಮಾತ್ರ ಇಲ್ಲಿ ಇಟ್ಕೊಂಡು ಅದನ್ನು ವಸೀಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಅದಕ್ಕೂ ಪಲಾಯನ ಮಾಡಿದ್ದಾರೆ ಹಾಗಾಗಿ ನಾವು ಏನು ಒಂದು ಹತ್ತು ಇಪ್ಪತ್ತು ದಿವಸದಲ್ಲಿ ಮತ್ತಿನ್ನೊಂದು ಸಭೆಯನ್ನು ಕರೆದು ಮತ್ತೆ ಅದಕ್ಕೆ ಯಾವ ರೀತಿ ಪರಿಷ್ಕಾರ ಹುಡ್ಕೋಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಾವು ನಿರ್ಧಾರ ಮಾಡ್ತೀವಿ ಬೆಳಗ್ಗೆಯಿಂದ ಈ ಖಾತೆಗಳ ಬಗ್ಗೆ ಮಾತಾಡೋದು ಈ ಖಾತೆಗಳು ಇಪ್ಪತ್ತಾರು ಸಾವಿರ ಖಾತೆಗಳೆಲ್ಲ ಕಂಪ್ಲೀಟ್ ಇಪ್ಪತ್ತು ಸಾವಿರದ ಮೂರು ಇಪ್ಪತ್ತಾರು ಸಾವಿರದ ಆರುನೂರ ಅರವತ್ತು ಅರವತ್ತೇಳು ಯಾವಾಗಲೂ ತೊಂದರೆ ಮಾಡ್ತಾಯಿದೆ ಆ ಸಬ್ಜೆಕ್ಟ್ ಕೇಳಿದಾಗ ಯಾವುದಕ್ಕೂ ಆನ್ಸರ್ ಅದು ಯಾವುದು ಊರಾಟ ಆನ್ಸರ್ ಕೊಡಬೇಕು ನಾವು ಕ್ಲೀ ಉಲ್ಲಂಘಿಸುವ ಕೇಳೋದಿಲ್ಲ ಈ ಖಾತೆಗಳಿಂದ ಜನರಿಗೆ ಮದುವೆ ಮಾಡೋ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ ಸ್ಟೂಡೆಂಟ್ಗಳಿಗೆ ಫೀಸ್ ಕಟ್ಟೋದಕ್ಕಾಗ್ತಾ ಇಲ್ಲ ಅಷ್ಟೇ ಇಲ್ಲ ಲೋನುಗಳು ಮಾಡೋಕ್ಕಾಗ್ತಾಯಿಲ್ಲ ಭಾರಿ ತೊಂದರೆ ಆಗ್ತಾಯಿದೆ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳಿ ಯಾವಾಗ ಮಾಡ್ತೀರಾ ಅಂತ ಇದುವರೆಗೂ ಮಾಡ್ತಾ ಇಲ್ಲ ಮಾಡ್ತಾ ಇರೋದು ಯಾರು ಮಾಡ್ತಾ ಇರೋದು ಅಂದರೆ ಅವ್ರ ಹತ್ರ ಕಾಸು ಗೀಡಿಸ್ಕೊಡೋದು ಇದು ಮಾಡೋದು ಅವ್ರು ಮಾತ್ರ ಮಾಡ್ಬಿಡ್ತಾರೆ ಯಾವ ಕಾರಣಕ್ಕೂ ಎಷ್ಟು ಹೇಳಿದ್ರು ಆಗ್ತಾಯಿಲ್ಲ ಭಾರಿ ತೊಂದರೆ ಆಗೋದು ಇದು ಎಲ್ಲ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋವಂಥ ವಿಚಾರ ಸ್ಲಂ ಬೋರ್ಡ್ಸೋ ಕೇಳಿದ್ರು ಸ್ಲಂ ಬೋರ್ಡ್ ಡೀಟೇಲ್ಸ್ ಕೇಳಿದ್ರು ಅದನ್ನು ಡೀಟೇಲ್ಸ್ ಆಗಿ ಸ್ಲಂಬ್ ಬೋರ್ಡ್ಸ್ ಹದಿನೆಂಟು ಸ್ಲಮ್ ಬೋರ್ಡ್ಸ್ ಇದೆ ಹದಿನೆಂಟು ಸ್ಲಂ ಬೋರ್ಡ್ಸ್ದು ಡೀಟೇಲಾಗಿ ಗೊತ್ತಿಲ್ಲ ಕಂಪ್ಲೀಟ್ ಹದಿನೆಂಟು ಸ್ಲಂಬ್ ಬೋರ್ಡ್ದು ಸರ್ವೆ ಸರ್ವೇ ಆಗಿದೆ ಅದ್ರ ಬಗ್ಗೆ ಡೀಟೇಲ್ ಎತ್ತಿಲ್ಲ ಎರಡು ಪೇಪರ್ ಎತ್ಕೊಂಡು ಇಲ್ಲ ನೆಕ್ಸ್ಟ್ ಮೀಟಿಂಗ್ ಮಾಡಿ ಅದನ್ನು ಮಾಹಿತಿ ಇಲ್ಲ ಖಾತಾದು ಅದು ಮಾಹಿತಿ ಇಲ್ಲ ಕ್ಲಿಯರ್ ಆಗಿ ಕೊಟ್ಟಿಲ್ಲ ನೀವು ಏನು ಹೇಳ್ತಾರೆ ಇಪ್ಪತ್ತಾರು ಸಾವಿರ ಖಾತೆ ಯಾರು ಮಾಡಿರೋದು ನಗರಸಭೆ ಮಾಡಿರೋದು ಇದೇ ನಗರಸಭೆ ನಾವು ಮಾಡಿರೋದು ಕಂದಾಯ ವಸೂಲಿ ಇರೋದು ಅವರೇ ಖಾತೆ ಮಾಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದೇ ಗೌರ್ಮೆಂಟ್ ಸುತ್ತ ಎಲ್ಲಗೂ ಇದಕ್ಕೂ ಸಂಬಂಧ ಇಲ್ಲ ಪುರಾಪ ಆನ್ಸರ್ ಇದೆ ನಾವು ನಗರಸಭೆಯಿಂದ ಲಾಯರ್ಗಳಿಗೆ ಕಾಸು ಕೊಡ್ತಾ ಇದ್ದೀವಿ ಲೀಗಲ್ ಗೆ ಅವ್ನು ಕರೆಸಲಿಲ್ಲ ಅವ್ನು ಕರ್ಸಿದ್ದೆ ಏನು ರೀ ಏನು ಮಾಡಬೇಕು ಅಂತ ಡೀಟೇಲ್ಸ್ ಕೇಳಬೇಕಾಗಿತ್ತು ಆ ಸುತ್ತೋಲೆಗೂ ನಾಗ ಇದ್ರ ಗೌರ್ಮೆಂಟ್ ಸುತ್ತೋಲೆಗೂ ಈ ಇಪ್ಪತ್ತಾರು ಸಾವಿರ ಖಾತೆಗಳು ಸಂಬಂಧ ಇಲ್ಲ ರಮಿನಿ ಖಾತೆ ಡೂಪ್ಲಿಕೇಟ್ ಮಾಡಿರೋರು ಬೇರೆ ಬೇರೆ ಮಾಡಿರೋ ಇದ್ದಾವೆ ಅದು ಬೇಕಾದ ಹೊಡೆದಾಕ್ರಿ ನಾವು ಅದು ಕೇಳಿದ್ರಿ ಡೂಪ್ಲಿಕೇಟ್ ಯಾವ ಖಾತಾ ಇದೆ ತಾಕತ್ತಿದ್ರೆ ನೀವು ಹೊಡೆದಾಕ್ರಿ ನೀವು ಹೊರದಾಕ್ಬಿಡ್ರಿ ಅವ್ರ ಕಂದಾಯ ಕೊಟ್ಬಿಡ್ರಿ ನೀವು ಅದನ್ನು ಕೇಳಿದ್ರಿ ಅದಕ್ಕೂ ಆನ್ಸರ್ ಇಲ್ಲ ಈ ಪರಿಸ್ಥಿತಿ ಇಲ್ಲಿದೆ ಮುನ್ಸ್ಪಲ್ ಮುನ್ಸಿಪಾಲ್ಟಿ ಪರಿಸ್ಥಿತಿ ಇಲ್ಲಿದೆ ಈ ನೆಕ್ಸ್ಟ್ ಮೀಟಿಂಗಲ್ಲಿ ನಾವೆಲ್ಲ ಸರಿ ಇಪ್ಪತ್ತು ದಿವಸದಲ್ಲಿ ಒಳ್ಳೆ ಹೇಳ್ದಂಗೆ ನಾವೆಲ್ಲ ಸೇರಿ ಡಿ ಸಿ ಅವ್ರ ಹೋಗಿ ಡಿ ಸಿ ಅವರು ಇನ್ನೊಂದು ಮಾತು ಹೇಳಿದ್ರು ಮೂರೇ ಮೂರು ದಿವಸದಲ್ಲಿ ಹಿಂದಿನ ಸಭೆಯಲ್ಲಿ ಮೂರೇ ಮೂರು ದಿವಸದಲ್ಲಿ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಈ ಅದು ಚಿಕ್ಕಬಳ್ಳಾಪುರಲ್ಲಿ ಇದೇ ಥರ ಇದೆ ಸಿಲ್ಗಢದಲ್ಲಿ ಇದೇ ಥರ ಇದೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತಂದರು ಆಮೇಲೆ ಇವರು ಯಾವ ಸಬ್ಜೆಕ್ಟೇ ಇರ್ತಿಲ್ಲ ಚಕ್ಕರ ಇರ್ತಿಲ್ಲ ಸಬ್ಜೆಕ್ಟ್ ಮೇಲೆ ಶ್ರೀನಿವಾಸಪುರದಲ್ಲಿ ಆಗ್ತಾ ಇದೆ ಶಿಲ್ಗಟ್ಟೆ ಅದು ಆಗ್ತಾಯಿದೆ ಹೊಸಕೋಟೆಯಲ್ಲಿ ಆಗ್ತಾ ಇದೆ ನಗರಸಭಾ ಸಿಟಿ ಬೆಂಗಳೂರಲ್ಲಿ ಆಗ್ತಾ ಇದೆ ಇಲ್ಲಿ ಮಾಡ್ತಾ ಇಲ್ಲ ಆನ್ಸರ್ಗಳು ಅದರಲ್ಲಿ ಈಗಿರೋ ಶಾಸಕರು ಮಂದಿದ್ದರೆ ನಮ್ಮ ಪರಿಸ್ಥಿತಿ ಆದರೂ ಅರ್ಥ ಆಗ್ತಾ ಇತ್ತು ಮೊದಲು ಈ ಮಟ್ಟ ಯಾವತ್ತೂ ಇಲ್ಲಿ ತೊಡೆ ಇಲ್ಲ ನಾವು ನಾನು ಎರಡು ಸರಿ ಕೌನ್ಸಲರ್ ಆಗಿದ್ದೀನಿ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಇಂಥ ಕಷ್ಟ ಯಾರೂ ಅನುಭವಿಸಿಲ್ಲ ಅವ್ರು ಬಂದಿದ್ರೆ ನಮಗೆ ನಮ್ಮ ಕಷ್ಟಕ್ಕೆ ಹೇಳ್ಕೊಬೋದಾಗಿತ್ತು ಅವ್ರಿಗೆ ಅರ್ಥ ಆಗ್ತಾ ಇತ್ತು ನಾವು ಮಾತಾಡೋ ಮಾತಿಗೆ ವ್ಯಾಲ್ಯೂ ಇರ್ತಾ ಇತ್ತು ಇವಾಗ ಯಾರೂ ಕೊಡೋರಿಲ್ಲ ಸುಮ್ನೆ ಅವ್ರ ಮೇಲೆ ಗಲಾಟೆ ಇವ್ರಗಳ ಮೇಲೆ ಅವ್ರ ಗಲಾಟೆ ಮೀಟಿಂಗ್ ಆಗೋಯಿತು ಅವ್ರೇನೋ ನಾನು ಸಬ್ಜೆಕ್ಟ್ ಇದ್ದಾರೆ ಕ್ಲೋಸ್ ಮಾಡೋದು ಇಷ್ಟ ಆಗ್ತಾ ಆ ಪೊಲೀಸು ಪೊಲೀಸ್ ಬಗ್ಗೆ ಯಾರು ಇಲ್ಲ ಮೂವತ್ತೊಂದು ಸ ಕೌನ್ಸಲರ್ಗು ನಮ್ಗೆ ಯಾವುದು ವೈಯುಕ್ತಿಕವಾದಂಥ ಯಾವುದು ನಮ್ದು ಏನೂ ಇಲ್ಲ ಏನು ಅಂತ ರಾಜಕಾರಣ ಜಿದ್ದ ಜಿದ್ದ ಇರ್ತದೆ ಎಲೆಕ್ಷನ್ ಟೈಮಲ್ಲಿ ಮಾಡ್ತೀವಿ ಅಷ್ಟು ಬಿಟ್ಟರೆ ನಮ್ಮದು ಯಾರ್ದು ಇಲ್ಲ ಅದಕ್ಕೋಸ್ಕರ ಪೊಲೀಸ್ ಅವರು ಕಂಪ್ಲೀಟ್ ಇಲ್ಲೇನೋ ಕೊಳ್ಳೋದಂಗೆ ಏನಿರೋದು ನಾವು ಬಂದಿರೋದು ಅವ್ರು ಬಂದಿರೋದು ಜನಗಳು ಸಬ್ಜೆಕ್ಟ್ ಕ್ಲಿಯರ್ ಮಾಡೋದಕ್ಕೆ ಈ ಮಟ್ಟದಲ್ಲಿದೆ ನೆಕ್ಸ್ಟು ಇಪ್ಪ ಇಪ್ಪತ್ತ ಇಪ್ಪತ್ತು ದಿವಸ ಆದಮೇಲೆ ಮೀಟಿಂಗ್ ಕರೆಸಿ ತಿರುಗಿ ಅದು ಸಬ್ಜೆಕ್ಟ್ ಮಾಡ್ತಾರೆ